Belagavi ಯ ನಾವಗಿಯಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಸ್ನೇಹಂ ಸೆಲೋಟೇಪ್ ಮ್ಯಾನುಫ್ಯಾಕ್ಚರಿಂಗ್ ಕಾರ್ಖಾನೆಯಲ್ಲಿ ನಡೆದಿರುವಂತಹ ಅವಘಡ ಇದು. ಅವಘಡದಲ್ಲಿ ಗಾಯಗೊಂಡ ಮೂವರನ್ನ ಕೆಎಲ್ಇ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕಿಟಕಿ ಒಡೆದು ಹೊರತೆಗಿತಾರೆ ವ್ಯಕ್ತಿಗಳನ್ನ, ಜೊತೆಗೆ ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಅಲ್ಲೇ ಇದ್ದಂತ ಸ್ಥಳೀಯರು. ಬಜಾರವಾಡಿಯ ರಣಜೀತ, ದಶರಥ ಪಾಟೀಲ್, ಜುನೆ, Belagavi ಯ ಯಲ್ಲಪ್ಪ ಸಳಕುಡೆ, ಹಾಗೆ ಕವೇಳವಾಡಿಯ ಮಾರುತಿ ಕಾರೇಕರ್ ಗಾಯಗೊಂಡವರು ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಇನ್ನು ಗಾಯಗೊಂಡ ಎಲ್ಲರನ್ನೂ ಕೂಡ ಕೆಎಲ್ಇ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಅಲ್ಲಿ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. Belagavi ಯ ನಾವಗಿಯಲ್ಲಿ ನಡೆದಿರುವಂತಹ ಅತಿ ದೊಡ್ಡ ಅಗ್ನಿ ಅನಾಹುತ ಇದು. ಮೂವರಿಗೆ ಇಲ್ಲಿ ಗಂಭೀರವಾಗಿ ಗಾಯವಾಗಿದೆ. ಅವರೆಲ್ಲರನ್ನೂ ಕೂಡ ಇದೀಗ ಸದ್ಯಕ್ಕೆ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ನೋಡ್ತಾ ಇದ್ದೀರಾ ದೃಶ್ಯಗಳಲ್ಲಿ ಯಾವ ರೀತಿಯಾಗಿ ಬೆಂಕಿ ದಗದಗಿಸ್ತಾ ಇದೆ ಅಂತ. ಇದು ಸ್ನೇಹಂ ಸೆಲೋ ಟೇಪ್ ಅನ್ನ ತಯಾರಿಕೆಯನ್ನ ಮಾಡ್ತಾ ಇದ್ದಂತ ಕಾರ್ಖಾನೆ. ಅಲ್ಲಿ ಇದ್ದಕ್ಕಿದ್ದಂತೆ ಬೆಂಕಿ ಹೊತ್ತಿಕೊಳ್ಳುತ್ತೆ. ಕಾರಣ ಏನು, ಯಾಕೆ ಹೀಗಾಯ್ತು ಅನ್ನೋದು ಸದ್ಯಕ್ಕೆ ತಿಳಿದು ಬರ್ತಾ ಇಲ್ಲ. ಒಟ್ಟು 5 ಅಗ್ನಿಶಾಮಕ ವಾಹನಗಳಿಂದ ಬೆಂಕಿ ಶಮನ ಕಾರ್ಯಾಚರಣೆ ನಡೆದಿದೆ. ನಿನ್ನೆ ರಾತ್ರಿ ಸತತ 5 ಗಂಟೆಗಳ ಕಾಲ ಬೆಂಕಿಯನ್ನು ನಂದಿಸುವ ಕಾರ್ಯದಲ್ಲಿ ತೊಡಗಿದ್ರು. ಕಾರ್ಯಾಚರಣೆ ಕೂಡ ನಡೆಯಿತು. ಜೊತೆಗೆ ಮೂವರನ್ನ ಈ ಕಿಟಕಿ ಗಾಜುಗಳನ್ನೆಲ್ಲ ಒಡೆದು ಅವರನ್ನ ಹೊರತೆಗಿಬೇಕಾಯ್ತು. ಅಷ್ಟರ ಮಟ್ಟಿಗೆ ದ್ವಾರ ಬಾಗಿಲೇನಿದೆ ಎಲ್ಲವೂ ಕೂಡ ಅಗ್ನಿ ಅನಾಹುತಕ್ಕೆ ಅಗ್ನಿ ಸಂಪೂರ್ಣವಾಗಿ ಆವರಿಸ್ಕೊಂಡ್ಬಿಟ್ಟಿತ್ತು. ಹಾಗಾಗಿ ಡೋರ್ನಿಂದ ಯಾರಿಗೂ ಕೂಡ ಹೊರಬರೋದಕ್ಕೆ ಸಾಧ್ಯವಾಗಿರ್ಲಿಲ್ಲ. ಅವರನ್ನ ಕಿಟಕಿಗಳ ಮೂಲಕ ಹೊರತೆಗೆದು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಿಸಲಾಯಿತು. ನಡೆದಿರುವಂತಹ ಅವಘಡ ಎಷ್ಟು ಭೀಕರವಾಗಿತ್ತು ಅನ್ನೋದನ್ನ ಈ ದೃಶ್ಯಗಳೇ ಸಾರಿ ಹೇಳ್ತಾ ಇವೆ. ಯಾವ ರೀತಿಯಾಗಿ ಸಂಪೂರ್ಣವಾಗಿ ಅಗ್ನಿ ಆವರಿಸ್ಕೊಂಡ್ ಬಿಟ್ಟಿದೆ ಅನ್ನೋದಾಗಿ ನೋಡಬಹುದು ನೀವು. ಅಗ್ನಿಶಾಮಕ ದಳ ಬೆಂಕಿ ನಂದಿಸುವಂತ ಕಾರ್ಯವನ್ನ ಮಾಡ್ತು. ಜೊತೆ ಜೊತೆಗೆ ಒಳಗೆ ಸಿಕ್ಕಾಕೊಂಡಿರೋರನ್ನ ಹೊರತೆಗೆದು ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡುವಂತ ಕೆಲಸಗಳು ಕೂಡ ಆಗಿದೆ. Belagavi ಯ ನಾವಗಿಯಲ್ಲಿ ನಡೆದಿರುವಂತಹ ಬೆಂಕಿ ಅವಘಡದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ. ಸಂಪೂರ್ಣವಾಗಿ ಆವರಿಸಿರುವಂತಹ ಬೆಂಕಿ, ಯಾರಿಗೂ ಜೀವಹಾನಿ ಆಗಿಲ್ಲ, ಬಟ್ ಗಾಯಗಳಾಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಜೊತೆಗೆ ತೀವ್ರ ನಿಗಾ ಘಟಕದಲ್ಲಿ ಅವರಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಅಂತ ಹೇಳಿದ್ರೆ ಹೆಚ್ಚಿನ ಗಾಯಗಳಾಗಿದೆ ಅನ್ನೋದಾಗಿ ಅರ್ಥ. ಅವ್ರಿಗೆ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಜೊತೆಗೆ ಅಲ್ಲಿರುವಂತಹ ವಸ್ತುಗಳೆಲ್ಲ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಅಷ್ಟರ ಮಟ್ಟಿಗೆ ಬೆಂಕಿ ಆವರಿಸಿಕೊಂಡಿರೋದು ನೋಡಬಹುದಾಗಿದೆ. ಒಟ್ಟಿಗೆ ಮೂವರು ಈ ಅವಘಡದಲ್ಲಿ ಗಾಯಗೊಂಡವರು ಎಲ್ಲರನ್ನೂ ಕೂಡ ಕೆಎಲ್ಇ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಗೊತ್ತಿಲ್ಲ ಯಾವ ಕಾರಣಕ್ಕೆ ಈ ರೀತಿಯಾಗಿ ಆಯ್ತು ಅಂತ.
ಇಡೀ ಜಿಲ್ಲಾಡಳಿತ ಸ್ಪಾಟಲ್ಲಿದೆ, ಪೊಲೀಸ್ ಅವರಿದ್ದಾರೆ, ಫೈರ್ ಡಿಪಾರ್ಟ್ಮೆಂಟು ಬಂದಿದೆ. ಎಲ್ಲ ಮಾಹಿತಿಯನ್ನು ನಾವೀಗ ತಗೊಳ್ತಾ ಇದ್ದೀವಿ.
ಎಲ್ಲ ಹಾಸ್ಪಿಟಲ್ಸಿಗೆ, ನಮ್ಮ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಹಾಗೂ ಕಿಮ್ಸಲ್ಲಿ ಒಂದು ಕ್ಯಾಶುಯಲ್ಟಿ ಬರ್ನ್ ಸೆಂಟರ್ ಇದೆ, ಅದಕ್ಕೂ ಅಲರ್ಟ್ ಮಾಡಿದ್ದೀವಿ. ಸರಿಸುಮಾರು 200 ಬೆಡ್ಸ್ ರೆಡಿ ಇಟ್ಕೊಂಡಿದ್ದೀವಿ. ಡಾಕ್ಟರ್ಸ್ಗೂ ಹೇಳಿದ್ದೀವಿ, ಎಲ್ಲರೂ ಡ್ಯೂಟಿನಲ್ಲಿ ಇದ್ದಾರೆ ಈಗ. ಅದಲ್ಲದೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ಗೂ ಹೇಳಿದ್ದೀವಿ. ಇದೊಂದು ಟೇಪ್ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟ್ರಿ, ಸೊ ಯಾವುದೇ ಗ್ಯಾಸಸ್ ರಿಲೀಸ್ ಆಗೋ ಸಾಧ್ಯತೆ ಇಲ್ಲ. ಜನರು ಅಕ್ಕಪಕ್ಕ ಇರೋರು ಹೆದರೋ ಅವಶ್ಯಕತೆ ಇಲ್ಲ. ಈಗ ಫೈರ್ ಡಿಪಾರ್ಟ್ಮೆಂಟ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದಲ್ಲದೆ JD ಇಂಡಸ್ಟ್ರೀಸ್ಗೆ ಬರಲಿಕ್ಕೆ ಹೇಳಿದ್ದೀವಿ, ಅವರು ಈಗ ಬರ್ತಾರೆ. ಹಾಗೂ ಫ್ಯಾಕ್ಟ್ರೀಸ್ ಆ್ಯಂಡ್ ಬಾಯ್ಲರ್ಸ್ ಡಿಪಾರ್ಟ್ಮೆಂಟ್, ಮಿಕ್ಕಿದ್ದ ಹೆಸ್ಕಾಮ್ ಡಿಪಾರ್ಟ್ಮೆಂಟ್ಗೂ ಹೇಳಿದ್ದೀವಿ. ಹೆಸ್ಕಾಮ್ ಡಿಪಾರ್ಟ್ಮೆಂಟ್ ಹೈ ಟೆನ್ಷನ್ ವೈರ್ಸ್ ಯಾವುದೇ ಸದ್ಯಕ್ಕೆ ಈ ಏರಿಯಾದಲ್ಲಿಲ್ಲ, ಸೊ ಅದಕ್ಕೂ ತೊಂದರೆ ಆಗಲ್ಲ. Entire force is in action. ನಾವು ಈ ಫಸ್ಟ್ ನಮ್ಮ ಪ್ರಯಾರಿಟಿ ಫೈರ್ನು ಕಂಟ್ರೋಲಲ್ಲಿ ಮಾಡಿ, ಫೈರ್ ಸ್ವಲ್ಪ ಎಕ್ಸಾಸ್ಟ್ ಆದ ನಂತರ we will give you stock of the situation. ಈಗ ನಾವು ಆಲ್ರೆಡಿ ಫ್ಯಾಕ್ಟ್ರಿ ಓನರ್ ನಮ್ಮ ಕಸ್ಟಡಿನಲ್ಲಿ ಇದ್ದಾರೆ. ಅದೇ ರೀತಿ ಫ್ಲೋರ್ ಮ್ಯಾನೇಜರ್, ಮಿಕ್ಕಿದ್ದ ಎಲ್ಲ ಮೇನ್ ಪೀಪಲ್ ಯಾರಿದ್ದಾರೆ ಅವರು ನಮ್ಮ ಕಸ್ಟಡಿನಲ್ಲಿದ್ದಾರೆ. ಪೊಲೀಸ್ ಜೊತೆ ನಾನೀಗ ಚರ್ಚೆ ಮಾಡಿದ್ದೀನಿ. ನಮ್ಮ ಪೊಲೀಸ್ ಕಮಿಷನರು, IG ಅವರು ಮತ್ತು DCP ಎಲ್ಲರೂ ಸ್ಪಾಟಲ್ಲೇ ನಾವೆಲ್ಲರೂ ಇದ್ದೀವಿ. ಸೊ ಸ್ವಲ್ಪ ಅವರಿಂದ ಮಾಹಿತಿ ಸಂಗ್ರಹಣೆ ಮಾಡಿ ನಮ್ಮ ರೆಸ್ಕ್ಯೂ ಎಫರ್ಟ್ಸ್ ಫಸ್ಟ್ ನಾವು ಪ್ರಯಾರಿಟೈಸ್ ಮಾಡ್ತೀವಿ. ಅದಾದ ನಂತರ ಮಿಕ್ಕಿದ ಮಾಹಿತಿ ನಾನು ತಮ್ಮೆಲ್ಲರಿಗೆ ಕೊಡ್ತೇನೆ.
ಅಲ್ಲ, ಯಾರಾದರೂ ಸಿಕ್ಕಾಕೊಂಡಿದಾರ ಅನ್ನೋ ಮಾಹಿತಿ ಇದೆಯಾ ಸರ್?
ಈಗ ಸದ್ಯಕ್ಕೆ ನಾವು ಫೈರ್ ಎಕ್ಸ್ಟಿಂಗ್ವಿಷ್ ಮಾಡೋ ಕೆಲಸದಲ್ಲಿದ್ದೀವಿ. ಇದು ಮುಗಿದ ತಕ್ಷಣ ತಮಗೆ ಯಾವುದೇ ಮಾಹಿತಿ ಬಂದಿದೆ ಅಂದರೆ ನಾನೇ ಸ್ವತಃ ತಮಗೆ ಹೇಳ್ತೀನಿ.
ಇದು ಬಹುಶಃ ನಮ್ಮ ಮಾಹಿತಿ ಪ್ರಕಾರ 6-6:30 ಅಂದಾಜು ಇದು ಶುರು ಆಗಿದೆ. ಹೇಗೆ ಆಗಿದೆ ಸದ್ಯಕ್ಕೆ ನಮಗೆ ಅಷ್ಟು ಫುಲ್ ಇನ್ಫಾರ್ಮೇಷನ್ ಇರಲಿಲ್ಲ. ಅದು ಇದು ಎಲ್ಲ ಸ್ಟಾಪ್ ಮಾಡಿಕೊಂಡು ಮತ್ತು ಆಮೇಲೆ ನಾವು ಎನ್ಕ್ವೈರಿ ಮಾಡ್ತೀವಿ ಇದು ಹೇಗೆ ಶುರು ಆಗಿದೆ.